ರೈತ ಸಂಘದಿಂದ ನಮ್ಮ ಜಲಾಶಯ ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಹೋರಾಟ ಕೈಗೊಂಡಿದ್ದಾರೆ. ಈ ಹೋರಾಟಕ್ಕೆ ನಮ್ಮ ಕರ್ನಾಟಕ ಭೀಮ್ ರಕ್ಷಕ ಸಂಘಟನೆ ಸಂಪೂರ್ಣ ಬೆಂಬಲವಿದೆ. ಯಾಕ ಈ ಹೋರಾಟ ಅವಶ್ಯ ಐತಪ್ಪ ಅಂದ್ರ, ಈ ರಾಜ್ಯದಾಗ ಕಳೆದ ಬಾರಿ ಮೇಕೆದಾಟು ಹೋರಾಟ ತಾವೆಲ್ಲ ನೋಡಿರ್ಬೋದು. ಇದ ಡಿ ಕೆ ಶಿವಕುಮಾರ್ ಅವರು ಸುಮಾರು ನೂರಾರು ಕಿಲೋಮೀಟರ್ ಪಾದಯಾತ್ರೆ ಮೂಲಕ ಮೇಕೆದಾಟು ಯೋಜನೆಯನ್ನ ಜಾರಿಗೆ ತಂದರು. ಆದ್ರೆ ಈ ಹೋರಾಟ ಅವರಿಗೆ ಅರ್ಥ ಆಗ್ಬೇಕು. ಯಾಕಪ್ಪ ಅಂದ್ರೆ ಬೆಳಗಾವಿ ಜಿಲ್ಲೆದಾಗ ಬೆಳಗಾವಿ ನೀರಂದ್ರೆ ಅದು ನಮ್ಮ ನೀರು. ನಮ್ಮ ನೀರನ್ನ ನೀವು ಬೇರೆ ಜಿಲ್ಲೆಗೆ ಒಯ್ಯುವಂತ ಕೆಲಸ ಮಾಡ್ತಾ ಇದ್ರಲ್ಲ, ಇದು ಸಂಪೂರ್ಣವಾಗಿ ಕಡಾಖಂಡಿತವಾಗಿ ನಮ್ಮ ಎಲ್ಲಾ ದಲಿತ ಸಂಘಟನೆಗಳು ಇದನ್ನ ಖಂಡನೆ ಮಾಡ್ತೀವಿ. ಮತ್ತು ಇನ್ನೊಂದು ವಿಷಯ ಏನಂದ್ರೆ, ನೀವು ರೈತರಿಗೆ ಗೊತ್ತಾಗಬಾರ್ದಂಗೆ ಕದ್ದು ಮುಚ್ಚಿಯಾಗಿ ಪೈಪ್ಲೈನ್ಗಳನ್ನ ಇವತ್ತು ಡ್ಯಾಮ್ ಸಮೀಪ ಬರುವಂತ ಕೆಲಸ ಆಗೈತಿ. ಆಮೇಲೆ ನೀವು ಹೇಳ್ತೀರಿ ಐದು ಟಿ ಎಂ ಸಿಯನ್ನು ಮಾತ್ರ ನಾವು ಈ ಜಲಾಶಯದಿಂದ ಧಾರವಾಡ ತೆಗೆದುಕೊಂಡು ಹೋಗ್ತೀರಿ ಅಂತೇಳಿ. ನಾವು ಯಾರೂ ಅಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಸಿರುವುದಿಲ್ಲ. ಮತ್ತು ಯಾರೋ ನೀವು ಅದನ್ನು ನಮಗ ನೀವೇನಾರ ಸರ್ಕಾರ ಇದನ್ನ ನಿರ್ಧಾರ ತಗೋಬೇಕಾದ್ರ ಯಾರ್ದಾರ ರೈತರದ ಸಭೆ ಮಾಡಿದ್ರು ಅಥವಾ ನಮ್ಮ ಗ್ರಾಮಸ್ಥರನ್ನ ಕರೆದ ಇಲ್ಲಿ ನೀರು ಹೋದ್ರ ಈ ಈ ತಾಲೂಕಿಗೆ ಈ ಜಿಲ್ಲೆಗೆ ಏನ್ ತೊಂದರೆ ಆಗ್ತೈತೆ ಅಂತೇಳಿ ಏನಾದ್ರೂ ಒಂದು ಸಮಿತಿ ರಚನೆ ಮಾಡಿ ನೀವು ಮಾಡಿದ್ರೇನ, ಇದು ನೀವು ಮಾಡಿದ್ದು ಕಾನೂನು ಬಾಹಿರ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತೀವಿ. ಯಾಕಂದ್ರೆ ಇದು ನಮ್ಮ ನೀರು, ಇಲ್ಲಿ ನಮಗೂ ನೀವು ನೀರು ಕುಡಿಯಾಕ ಕೊಡ್ಲಿಲ್ಲ ಅಂದ್ರೆ ನಾವ್ ಎಲ್ಲಿ ಹೋಗುನು? ನೀರೇನ ಖರೀದಿ ಮಾಡಕ್ಕಷ್ಟು ನೀವೆಲ್ಲ ಖರೀದಿ ಮಾಡಿ ಕುಡಿತೀರಿ, ಯಾಕಂದ್ರೆ ನೀವು ರಾಜಕಾರಣಿಗಳ ನಿಮ್ಮ ಹತ್ರ ದುಡ್ಡು ಐತಿ. ನಾವ್ ಎಲ್ಲಿದು ಖರೀದಿ ಮಾಡೋನು ನೀರ? ನೀರು ಖರೀದಿ ಮಾಡುವಂತ ಕೆಲಸ ನಾವು ಮಾಡೋದಿಲ್ಲ. ಆದ್ರಿಂದ ಈ ಡ್ಯಾಮ್ದಾಗ ನೀರು ಇರುವಂತ ಜಲಾಶಯ ಇದು ನಮ್ಮ ನೀರು, ನಾವು ಇದನ್ನ ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡುವುದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಅಧಿಕಾರಿಗಳು ಸಡ ಇವತ್ತಿನ ಇವತ್ತಿನ ದಿವಸ ಬಂದ್ ಮಾಡಿದಾರು. ನಾವು ಅದನ್ನ ಚಾಲನೆ ಮಾಡಂಗಿಲ್ಲ. ಚಾಲನೆ ಮಾಡ್ಬೇಕಾದ್ರೆ ಎಲ್ಲಾ ಮುಖಂಡರು ಕರೆದ ಅವ್ರೇನಾರು ಮ್ಯಾಗಿನ ಆ ಒತ್ತಾಯ ಬಂತಂದ್ರೆ ನಿಮ್ಗೆ ಹೇಳ್ತೇವೆ ಅಂತಕ್ಕಂಥ ಇವ್ ನಮಗೆ ಸ್ಪಷ್ಟವಾಗಿ ಕೊಟ್ಟಿದಾರು. ಬಟ್ ಮತ್ ನಾವು ಕೂಡ ಆ ಅಧಿಕಾರಿ ಹೇಳಿದೆವು, ಏನ್ ಹೇಳಿದೆವು ಅಂತಂದ್ರ ಆ ತೆಗ್ಗವನ್ನು ತೆಗೆದಂತ ಅದೇನ್ ಜಾಕುಲ್ ಕಟ್ಟತ್ತಾರ ಅದನ್ನ ಸಡನ್ ಇವತ್ತು ಮುಚ್ಚಬೇಕು. ಆ ಯಾರು ಕಾಂಟ್ರಾಕ್ಟರ್ ಅದಾರಲ್ಲ, ಅಲ್ಲೇನು ಗುತ್ತಿಗೆದಾರ ಅದಾರಲ್ಲ, ಅವೇನ್ ಶೆಡ್ ಬಡ್ಕೊಂಡು ಏನು ಇಲ್ಲೇ ಫಿಕ್ಸ್ ಮನಿ ಮಾಡ್ಕೊಂಡು ಗೀತೆ ಅದಾರಲ್ಲ, ಅವ್ನು ಇವತ್ತಿಂದ ಇವತ್ತ ತೆರವುಗೊಳಿಸ್ಬೇಕಂತ ಹೇಳಿದಾರು. ಅದನ್ನ ಅಧಿಕಾರಿ ಇವತ್ತು ಜವಾಬ್ದಾರಿ ತಗೊಂಡನು ನಾವು ತೆರವುಗೊಳಿಸ್ತೇವೆ ತಕ್ಕಟ್ಟು ನಮ್ಗೆ ಹೇಳಿದಾರು. ಅವ್ರೇನಾದ್ರು ತೆರವುಗೊಳಿಸಿಲ್ಲ ಅಂದ್ರೆ ನಮ್ಮ ಮುಂದಿನ ಕ್ರಮವಾಗಿ ನಮ್ಮ ರೈತ ಸಂಘದ ಒಕ್ಕೂಟದಿಂದ ಉಗ್ರವಾದ ಹೋರಾಟ ನಾವು ಮಾಡ್ತೀವಿ. ಮತ್ತ ಏನಾದ್ರ ಯಾರಾದ್ರೂ ತಪ್ಪ ಮೆಸೇಜ್ ಕೊಡ್ತಾ ಇದಾರೆ ರೈತ ಸಂಘ ಮ್ಯಾಗ ಲೀಡರ್ಸು, ನೀವು ಏನಾದ್ರು ಒಳಗೆ ಹೋಗಿ ಮಾತನಾಡಿ ಅದೇನು ಸುಟ್ಕೇಸ್ ತಗೊಂಡ್ ಮುಗಿಸ್ವಾತ ಅಂತಂದ್ರೆ ನಾವು ಯಾವತ್ತೂ ಯಾರ ಕಡೆ ಸುಟ್ಕೇಸ್ ತಗೊಂಗಿಲ್ಲ. ನಮ್ಮ ಜೀವ ಹೋದ್ರು ಹುಬ್ಬಳ್ಳಿ ಧಾರವಾಡ ನೀರ್ ಮಾತ್ರ ಬಿಡಂಗಿಲ್ಲ. ನಮ್ಮ ಹುಕ್ಕೇರಿ ತಾಲೂಕು ಸಂಪೂರ್ಣ ನೀರಾವರಿ ಆಗ್ಲಿ, ಹೆಚ್ಚಾದ್ರೆ ಇವ್ರು ಗುಲ್ಬರ್ಗ ತನಕನೂ ನೀರಾವರಿ ಒಯ್ಬೋದು ಅಂತ ಹೇಳಿ ನನ್ನ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಮುನ್ನೆಚ್ಚರಿಕೆ ಕೊಡ್ತಾ ಇದೀನಿ.
ಕರ್ನಾಟಕ ರಾಜ್ಯ ರೈತ ಸಂಘ, ಒಕ್ಕೂಟ ಸಂಘ, ಎಲ್ಲ ಸಂಘಟನೆ ಕೂಡಿ ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ನಾವೊಂದು ಪ್ರತಿಭಟನೆ ಈಗ ಹಮ್ಮಿಕೊಂಡೆವು. ಇದು ಯಾವುದೇ ಕಾರಣಕ್ಕೂ ನಮ್ಮ ಜಲಾಶಯ ನೀರ ನಾವು ಧಾರವಾಡಕ್ಕೆ ಹೋಗಕ್ಕೆ ಬಿಡುವುದಿಲ್ಲ. ಯಾಕಂದ್ರಪ್ಪ, ನಮ್ಮ ತಾಲೂಕಿನಲ್ಲಿ ಎಲ್ಲಿ ಮುನ್ನೋಳಿ ಇರುವಂಥದ್ದಿದೆ, ಬಾಡಿದೆ, ಕರಜ್ಗ ಇದೆ. ಇಂಥಲ್ಲಿ ಅವರಲ್ಲಿ ಹಳ್ಳಿಗಳಲ್ಲಿ, ಕೆಲವೊಂದು ಹಳ್ಳಿಗಳಲ್ಲಿ ನೀರಿಲ್ಲ. ರಾಜಾ ಲಖಮಗೌಡ ಎಲ್ಲಿ ಮುನ್ನೋಳಿ ಅವ್ರ ಹೆಸರು ಅಷ್ಟೇ ಐತಿ ಇಲ್ಲಿ. ಆದ್ರೆ ಅವ್ರ ಅವ್ರ ಜಲಾಶಯ ಹೆಸರು ಅದ ಐತಿ, ಜಲಾಶಯನೂ ಅವ್ರದ, ಆದ್ರೆ ಅಲ್ಲಿಯೂ ನೀರಿಲ್ಲ. ಅಂದ್ರೆ ಇದೆಂತ ಅನ್ಯಾಯ ಇವ್ರ ಸರ್ಕಾರಕ್ಕೆ ತಿಳಿತೈತೋ ಇಲ್ಲೋ ಗೊತ್ತಿಲ್ಲ. ತಗೊಂಡು ಹೋಗೋ ಪ್ರಯತ್ನ ಮಾಡಿರಂದ್ರೆ ನಾವು ಎಲ್ಲ ಸಂಘಟನೆ ಕೂಡಿ ಉಗ್ರವಾದ ಹೋರಾಟ ಮಾಡಿ ನಾವು ರೈತರ ತಾಕತ್ತು ಏನೈತೆ ಅನ್ನೋದು ತೋರಿಸ್ತೀವಿ.
ಸರ್ಕಾರಂತೆ ಸರ್ಕಾರ.